ಕರ್ನಾಟಕ ಗೃಹ ರಕ್ಷಕರಿಗೆ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ರಾಜ್ಯಗಳ ಮಾದರಿಯಲ್ಲಿಯೇ ಮುನ್ನೂರ ಅರವತ್ತೈದು ದಿನ ಪೂರ್ಣಾವಧಿ ಕರ್ತವ್ಯ ನೀಡಲು ನೀಡಬೇಕು. ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆದ ಚಳಿಗಾಲದ ಅಧಿವೇಶನದಲ್ಲಿ ಮಾನ್ಯ ವಿಧಾನಸಭಾ ಸದಸ್ಯರಾದ ಶ್ರೀಮತಿ ಶಶಿಕಲಾ ಜೊಲ್ಲೆ ಗೃಹ ರಕ್ಷಕರ ಸಮಸ್ಯೆಗಳ ಬಗ್ಗೆ ಅಧಿವೇಶನದ ಗಮನ ಸೆಳೆದಾಗ ಮಾನ್ಯ ಗೃಹ ಸಚಿವರು ಸೂಕ್ಷ್ಮವಾಗಿ ಸ್ಪಂದಿಸಿ ಮುಂದಿನ ಬಜೆಟ್ನಲ್ಲಿ ಗೃಹ ರಕ್ಷಕರ ವೇತನ ಪರಿಷ್ಕರಣೆ ಮತ್ತು ಪೂರ್ಣಾವಧಿ ಕರ್ತವ್ಯ ಒದಗಿಸಲು ತೀರ್ಮಾನ ತೆಗೆದುಕೊಳ್ಳುತ್ತೇವೆಂದು ತಿಳಿಸಿದ್ದಾರೆ. ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ತಮಗೆ ರಾಜ್ಯದ ಇಪ್ಪತ್ತೈದು ಸಾವಿರ ಎಂಟುನೂರ ಎಂಬತ್ತೈದು ಜನ ಗೃಹ ರಕ್ಷಕರ ಪರವಾಗಿ ಅಭಿನಂದನಾಪೂರ್ವಕ ಧನ್ಯವಾದಗಳು ಅರ್ಪಿಸಿದರು. ನಮ್ಮ ಗೃಹ ರಕ್ಷಕರಿಗೆ ಪೂರ್ಣಾವಧಿ ಕರ್ತವ್ಯವಿಲ್ಲದೆ ಮಾಡಿದ ಕರ್ತವ್ಯಕ್ಕೆ ಸರಿಯಾದ ಸಮಯಕ್ಕೆ ವೇತನವೂ ಸಿಗದೆ ನಮ್ಮಗಳ ಬದುಕು ಚಿಂತಾಜನಕವಾಗಿದೆ. ಹಾಗೆಯೇ ನಾವು ಗೃಹ ಶ ಗೃಹ ರಕ್ಷಕ ಕೆಲಸವೇ ನಮ್ಮ ಜೀವನ ಎಂದು ನಂಬಿ ಚುನಾವಣೆ ಸಮಯದಲ್ಲಿ ಬೇರೆ ರಾಜ್ಯಗಳಿಗೆ ನಮ್ಮನ್ನು ಕರ್ತವ್ಯಕ್ಕೆ ಕಳಿಸು ಕಳಿಸುವುದಾಗಲಿ, ಕೊರೋನಾ ಸಮಯದಲ್ಲಾಗಲಿ, ಎಂಥ ಸಂದರ್ಭದಲ್ಲೂ ಸಹ ನಾವು ಕರ್ತವ್ಯ ನಿಷ್ಠೆಯನ್ನು ಮೆರೆದಿರುತ್ತೇವೆ. ಈಗಾಗಲೇ ಅನೇಕ ರಾಜ್ಯಗಳಲ್ಲಿ ನ್ಯಾಯಾಲಯಗಳ ಆದೇಶದಂತೆ ಗೃಹ ರಕ್ಷಕರಿಗೆ ಪೂರ್ಣಾವಧಿ ಕರ್ತವ್ಯ ನೀಡಿ ಸೇವಾ ಭದ್ರತೆ ಒದಗಿಸಿರುವುದು ತಮ್ಮ ತಮ್ಮ ಗಮನಕ್ಕೆ ತಂದಿರುತ್ತೇವೆಂದು ತಿಳಿಸಿದರು. ಗೃಹ ರಕ್ಷಕ ದಳದವರ ಬೇಡಿಕೆಯಾದ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಮಾದರಿಯಲ್ಲಿ ಗೃಹ ರಕ್ಷಕರಿಗೆ ಮುನ್ನೂರ ಅರವತ್ತೈದು ದಿನ ಪೂರ್ಣಾವಧಿ ಕರ್ತವ್ಯ ನೀಡಬೇಕು. ಗೃಹ ರಕ್ಷಕರಿಗೆ ಮಾಸಿಕ ಮೂವತ್ತು ಸಾವಿರ ರೂಪಾಯಿಗಳು ವೇತನ ನೀಡಬೇಕು. ಕಾರ್ಮಿಕ ಇಲಾಖೆ ಅಡಿಯಲ್ಲಿ ಬರುವ ಎಲ್ಲ ಸೌಲಭ್ಯಗಳನ್ನು ಗೃಹ ರಕ್ಷಕರಿಗೆ ನೀಡಬೇಕು ಹಾಗೂ ಗೃಹ ರಕ್ಷಕರಿಗೆ ವಸತಿ ಸೌಲಭ್ಯ, ಅವರ ಮಕ್ಕಳಿಗೆ ಪ್ರತಿಷ್ಠಿತ ಶಾಲೆಗಳಲ್ಲಿ ಉಚಿತ ವಿದ್ಯಾಭ್ಯಾಸ, ಸಂವಿಧಾನದ ಅನುಚ್ಛೇದ ಮುನ್ನೂರ ಒಂಬತ್ತರ ಪ್ರಕಾರ ಗೃಹ ರಕ್ಷಕರಿಗೆ ಕಾಯಂ, ರಾಜ್ಯದಲ್ಲಿರುವ ನಾನ್ನೂರ ಇಪ್ಪತ್ತಾರು ಯೂನಿಟ್ ಆಫೀಸರ್ಸ್ಗೆ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಗೌರವ ನೀಡಬೇಕು ಮತ್ತು ದ್ವಿಚಕ್ರ ವಾಹನ ನೀಡಬೇಕು. ರಾಜ್ಯದಲ್ಲಿರುವ ನಾನ್ನೂರ ರಾಜ್ಯದಲ್ಲಿರುವ ನಾಲ್ಕು ಸಾವಿರದ ಐನೂರ ಐವತ್ತೈದು ಮಹಿಳಾ ಗೃಹ ರಕ್ಷಕರಿಗೆ ವಿಶೇಷ ಭತ್ಯೆ ಮತ್ತು ಕರ್ತವ್ಯದಲ್ಲಿ ಆದ್ಯತೆ ನೀಡಬೇಕು ಎಂದು ಗೃಹ ರಕ್ಷಕ ದಳದ ಪೋಷಕರು ಸರ್ಕಾರ.
ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೇಳು ಸಾವಿರ ಜನ ಗೃಹ ರಕ್ಷಕರಿದ್ದಾರೆ. ನಾಲ್ಕು ಸಾವಿರದ ಐನೂರ ಐವತ್ತು ಜನ ಮಹಿಳಾ ಗೃಹ ರಕ್ಷಕರು, ನಾನ್ನೂರ ಇಪ್ಪತ್ತಾರು ಜನ ಯೂನಿಟ್ ಆಫೀಸರ್ಸು, ಏಳು ಸಾವಿರ ಜನ B A, M A, B Ed, L L B ಪದವೀಧರರಿದ್ದಾರೆ. ಏಳು ಸಾವಿರ ಜನ ಇದ್ದಾರೆ. S L C, P U C pass ಮಾಡಿರೋರು ಬಿಟ್ಟು ಏಳು ಸಾವಿರ ಜನ ಪದವೀಧರರಿದ್ದಾರೆ.
ನಾವು ಸರ್ಕಾರಕ್ಕೆ ಕೇಳ್ತಾ ಇರೋದು ಏನು, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕಳೆದ ನಲವತ್ತೊಂಬತ್ತು ವರ್ಷಗಳ ಇತಿಹಾಸದಲ್ಲಿ ಗೃಹರಕ್ಷಕರಿಗೆ ಕೇವಲ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಎಂತ ಡ್ಯೂಟಿ ಅದು? ಸಾಂದರ್ಭಿಕ ಡ್ಯೂಟಿ. ಈ ಸಾಂದರ್ಭಿಕ ಡ್ಯೂಟಿ ಅಂದ್ರೆ ಗಣೇಶ್ ಬಂದೋಬಸ್ತು, ಹನುಮ ಜಯಂತಿ ಬಂದೋಬಸ್ತು, ಚುನಾವಣೆ ಬಂದೋಬಸ್ತು, ಸರ್ಕಾರಿ ಕಾರ್ಯಕ್ರಮದ ಬಂದೋಬಸ್ತ್ಗಳು ಮಾತ್ರ ನಮ್ಮನ್ನ ಬಳಸ್ಕೊಂತ ಇದ್ದಾರೆ. ಈ ಎಲ್ಲಾ ಸೇರಿ ಕೇವಲ ಮೂರು ತಿಂಗಳಾಗುತ್ತೆ. ನಾವು ಗೃಹರಕ್ಷಕರು ಹಾಕೊಂಡು, ನಾವು ಗೃಹರಕ್ಷಕರು ಪೊಲೀಸರ ತರ ಯೂನಿಫಾರ್ಮ್ ಹಾಕೊಂಡು ಅವ್ರ ಜೊತೆಗೆ ಸಾಥ್ ಕೊಟ್ಕೊಂಡು ಸರ್ಕಾರಕ್ಕೆ ಬಲವಾಗಿ ನಾವು ಸಹಕಾರ ಮಾಡಿಕೊಂಡು ಅವ್ರು ಹೇಳಿದ ಕರ್ತವ್ಯ ಎಲ್ಲ ನಲವತ್ತೊಂಬತ್ತು ವರ್ಷಗಳಿಂದ ಮಾಡ್ಕೊಂಡ್ ಬಂದಿದ್ದೀವಿ. ಪಕ್ಕದ ಆಂಧ್ರ ರಾಜ್ಯದಲ್ಲಿ ಮುನ್ನೂರ ಅರವತ್ತೈದು ದಿನ ಕರ್ತವ್ಯ ಕೊಟ್ಟಿದ್ದಾರೆ. ತೆಲಂಗಾಣದಲ್ಲಿ ಮೊನ್ನೆ ಮೂವತ್ತು ಸಾವಿರ ಸಂಬಳ ಮಾಡಿದ್ದಾರೆ, ಮೂವತ್ತು ಸಾವಿರ ಸಂಬಳ ಗೃಹರಕ್ಷಕರಿಗೆ. ಈ ದೇಶದಲ್ಲಿ ಹದಿನೆಂಟು ರಾಜ್ಯಗಳಲ್ಲಿ ಗೃಹರಕ್ಷಕರಿಗೆ ಮುನ್ನೂರ ಅರವತ್ತೈದು ದಿನ ಕರ್ತವ್ಯ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಏನಾದ್ರೂ ಮಾಡಿ ಈ ಗೃಹರಕ್ಷಕರಿಗೆ ಇವ್ರಿಗೆ ಸೇವಾ ಭದ್ರತೆ ಕೊಡಬೇಕು ಅಂತ ಯೋಚನೆ ಮಾಡ್ತಿರೋ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಈ ಕರ್ನಾಟಕ ರಾಜ್ಯದಲ್ಲಿ ಸಾಮಾಜಿಕ ನ್ಯಾಯ ಮುಖ್ಯಮಂತ್ರಿ ಅನ್ನಿಸ್ಕೊಂಡಿದ್ದೀರಿ, ಬಡವರ ಮುಖ್ಯಮಂತ್ರಿ ಅನ್ನಿಸ್ಕೊಂಡಿದ್ದೀರಿ, ಬಡವರಿಗೆ ಗ್ಯಾರಂಟಿಗಳು ಕೊಟ್ಟಿದ್ದೀರಿ, ಅದಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ. ಈ ಇಪ್ಪತ್ತೇಳು ಸಾವಿರ ಜನ ಗೃಹರಕ್ಷಕರಿದ್ದಾರಲ್ಲ, ಹೋಮ್ ಗಾರ್ಡ್ಸ್, ಇವರಲ್ಲಿ ಶ್ರೀಮಂತರ ಸ್ವಾಮಿ, ನಾವೇ ಶ್ರೀಮಂತರ? ಈ ಗೃಹರಕ್ಷಕರ ಪೋಷಕರಾಗಿ ನಾವು ಕೇಳ್ತಾ ಇದ್ದೀವಿ. ಗೊತ್ತಲ್ಲ, ಇಪ್ಪತ್ತೇಳು ಸಾವಿರ ಜನ ಪೋಷಕರು ಬರಕ್ ರೆಡಿ ಇದ್ರು. ಆ ಇಪ್ಪತ್ತೇಳು ಸಾವಿರ ಜನ ಪೋಷಕರಿಗೆ ಮೊನ್ನೆ ಲಾಠಿ ಚಾರ್ಜ್ ಆಯ್ತು ಅಂತೇಳಿ ನಮ್ಗೆ ಸರಿಯಾದ ಟೆಂಟ್ ಕೊಟ್ಟಿಲ್ಲ, ಸರಿಯಾದ ಜಾಗ ಕೊಟ್ಟಿಲ್ಲ. ಇಪ್ಪತ್ತೇಳು ಸಾವಿರ ಜನ ಹೊರಟು ನಿಂತವ್ರೆ. ನಾಳೆ ಕರೆದ್ರು ಅವ್ರು ಬರ್ತಾರೆ. ಸರ್ಕಾರ ಬಂದು ನಮ್ಗೆ ಸ್ಪಂದನೆ ಕೊಟ್ಟಿಲ್ಲ ಅಂದ್ರೆ ಅವರು ಟ್ರ್ಯಾಕ್ಟರ್ ಅಲ್ಲಿ, ಬಸ್ ಅಲ್ಲಿ, ಟ್ರೈನ್ ಅಲ್ಲಿ ನಡ್ಕೊಂಡು ಬರಕ್ ರೆಡಿ ಇದ್ದಾರೆ ಇಪ್ಪತ್ತೇಳು ಸಾವಿರ ಜನ ಪೋಷಕರು. ಇವತ್ತು ನಾವು ಯಾಕೆ ನಾವ್ ಯಾಕೆ ಇಷ್ಟು ಕಡಿಮೆ ಸಂಖ್ಯೆ ಬಂದಿದ್ದೀವಪ್ಪ ಅಂದ್ರೆ, ಈ ಟೆಂಟ್ ಇರೋದೇ ಸಣ್ಣದು. ಈ ಟೆಂಟ್ ಸಣ್ಣದಿರೋದಕ್ಕೆ ನಾವೆಲ್ಲ ಬರ್ಬೇಡ್ರಪ್ಪ ಬರ್ಬೇಡ್ರಪ್ಪ ಬರ್ಬೇಡ್ರಪ್ಪ, ಟೆಂಟ್ ಸಣ್ಣದು ಟೆಂಟ್ ಸಣ್ಣದು, ಅಲ್ಲಿ ಪೊಲೀಸ್ ಇಲಾಖೆಯವರು ಪರ್ಮಿಷನ್ ಕೊಟ್ಟೇ ಇಲ್ಲ, ಕೊಟ್ಟಿರೋ ಸಣ್ಣ ಟೆಂಟ್ ಕೊಟ್ಟವ್ರೆ ಅಂತ ಹೇಳಿ ಹೇಳಿ ಅವ್ರನ್ನ ಅವಾಯ್ಡ್ ಮಾಡಿದ್ದಕ್ಕೆ ಆದ್ರೂ ಕೂಡ ಈ ಟೆಂಟ್ ತುಂಬ ಹೋಗ್ಬಿಟ್ಟಿದೆ. ಇನ್ನು ಬರ್ತಾನೆ ಇದ್ದಾರೆ. ಈಗ ಇಪ್ಪತ್ತೆರಡು ಸಾವಿರ ಜನರಲ್ಲಿ ಬರೀ ನೂರಿನ್ನೂರು ಜನ ಬಂದವ್ರೆ, ಸಾವಿರ ಜನ ಬಂದವ್ರೆ ಅಷ್ಟೇ. ಅವರೆಲ್ಲ ರೆಡಿ ಇದ್ದಾರೆ ಬರಕ್ಕೆ. ಸರ್ಕಾರಕ್ಕೆ ನಾವ್ ಹೇಳ್ತಾ ಇದೀವಿ, ನೀವು ಏನು ಮಾನ್ಯ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕಳೆದ ಅಸೆಂಬ್ಲಿಯಲ್ಲಿ ನೀವು ಏನು ಭರವಸೆ ಕೊಟ್ಟಿದ್ರಿ, ಮುನ್ನೂರ ಅರವತ್ತೈದು ದಿನ ಕರ್ತವ್ಯ ಕೊಡ್ತೀವಿ, ಗೃಹರಕ್ಷಕರಿಗೆ ವೇತನ ಜಾಸ್ತಿ ಮಾಡ್ತೀವಿ, ಗೃಹರಕ್ಷಕರಿಗೆ ಸಮಾನ ವೇತನ ಕೊಡ್ತೀವಿ, ಕೊಟ್ಟ ಮಾತಿಗೆ ತಪ್ಪಲ್ಲ ಅಂತ ಏನು ಹೇಳಿದಿರಿ, ನೀವು ಕೊಟ್ಟ ಮಾತಿಗೆ ನೀವು ತಪ್ಪದಂಗೆ ಏನು ಗೃಹರಕ್ಷಕರಿದ್ದಾರೆ ಇಪ್ಪತ್ತೇಳು ಸಾವಿರ ಜನ ಗೃಹರಕ್ಷಕರಲ್ಲಿ ಯಾರೇ ಯಾರೇ ಆಪತ್ಕಾಲದಲ್ಲಿ ಸತ್ತೋದ್ರೆ ಅಂತ ಗೃಹರಕ್ಷಕರಿಗೆ ಕನಿಷ್ಠ ಪಕ್ಷ ಇಪ್ಪತ್ತು ಲಕ್ಷ ಪರಿಹಾರ ಕೊಡಬೇಕು. ಅವ್ರ ಮಕ್ಕಳಿಗೆ, ಅವ್ರ ಕುಟುಂಬದವರಿಗೆ ನಾವು ಸರ್ಕಾರದ ಭಾಗವಾಗಿ ಕೇಳ್ತಾ ಇದೀವಿ, ಗೃಹರಕ್ಷಕರ ಮಕ್ಕಳಿಗೆ ಸರ್ಕಾರಿ ಕೆಲಸ ಕೊಡಬೇಕು. ಏನು ನಿವೃತ್ತರಾಗ್ತಾರೆ ನಮ್ಮ ಗೃಹರಕ್ಷಕರು, ನಿವೃತ್ತರಾದ್ರೆ ಬೇರೆ ಬೇರೆ ಇಲಾಖೆಯವರು ಇದೇ ರೀತಿ ಕೆಲಸ ಮಾಡ್ತಾರೆ. ದಿನಗೂಲಿ ನೌಕರಿಗೆ ಹತ್ತು ಲಕ್ಷ ಇಡಿಗಟ್ಟು ಕೊಡ್ತಾ ಇದ್ದೀರಿ. ನಾವೇನ್ ಪಾಪ ಮಾಡಿದೀವಿ ಸ್ವಾಮಿ? ಗೃಹರಕ್ಷಕರು ನಮ್ಮವರು ವಯಸ್ಸಾಗಿ ನಿವೃತ್ತರಾದ್ರೆ ಬರೀ ಕೈಲಿ ಹೋಗ್ಬೇಕಾ? ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ, ನಮಗೂ ಕೂಡ ಹತ್ತು ಲಕ್ಷ ಇಡಿಗಟ್ಟು ಕೊಡಬೇಕು. ಈ ರಾಜ್ಯದಲ್ಲಿ ಇಪ್ಪತ್ತೇಳು ಸಾವಿರ ಜನ ಗೃಹರಕ್ಷಕರು ಹಳ್ಳಿಗಳು ಕಾಯ್ತಾ ಇದೀವಿ, ಪಟ್ಟಣಗಳು ಕಾಯ್ತಾ ಇದೀವಿ, ನಗರಗಳು ಕಾಯ್ತಾ ಇದೀವಿ. ಇವತ್ತು ಬಂದೋಬಸ್ತ್ಗೆ ಈ ಸುವರ್ಣಸೌಧದಲ್ಲಿ ಏನ್ ಅಸೆಂಬ್ಲಿ ನಡೀತಾರೆ, ನಿಮ್ಮ ಬಂದೋಬಸ್ತ್ಗೆ ಪೊಲೀಸ್ ಎಷ್ಟು ಸಂಖ್ಯೆ ಇದ್ದಾರೆ, ನಮ್ಮವರು ಅಷ್ಟೇ ಸಂಖ್ಯೆ ಇದ್ದಾರೆ ಗೃಹರಕ್ಷಕರು. ನಾವು ನೋಡ್ತಾ ಬಂದ್ವಿ ಬೆಳಗಾವಿಯಿಂದ, ಎಲ್ಲಿ ನೋಡಿದ್ರು ಒಬ್ರು ಪೊಲೀಸು ಒಬ್ರು ಗೃಹರಕ್ಷಕರು ಇದ್ದಾರೆ, ನಮ್ಮವರು ಇದ್ದಾರೆ. ನಾವೇನು ಪೊಲೀಸರ ಸಂಬಳ ಕೊಡಿ ಅಂತ ಕೇಳ್ತಾ ಇಲ್ಲ, ಅವ್ರ ತರ ಪರ್ಮನೆಂಟ್ ಮಾಡಿ ಅಂತ ಕೇಳ್ತಾ ಇಲ್ಲ. ನಮ್ಗೆ ಕೇವಲ ಕೇಳ್ತಾ ಇದ್ದು ಮುನ್ನೂರ ಅರವತ್ತೈದು ದಿನ ಕರ್ತವ್ಯ ಕೊಡಿ ಅಂತ ಇದ್ದೇವೆ. ನಮ್ಮ ಪೊಲೀಸ್ ಇಲಾಖೆ ಕೂಡ ಎರಡ್ ಸಾವಿರದ ಹದಿನಾರರಲ್ಲಿ ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ನಾವೇ ಫಸ್ಟ್ ಸ್ಟ್ರೈಕ್ ಮಾಡಿದ್ದು. ರಕ್ಷಣಾ ಇಲಾಖೆಯವರ ನಾವು ಪೊಲೀಸ್ ಇಲಾಖೆ ನಾವು ಸ್ಟ್ರೈಕ್ ಮಾಡಿದಾಗ ಯಾರು ಪೊಲೀಸರು ಬಂದಿಲ್ಲ, ನಾವೇ ಹೋರಾಟ ಮಾಡಿದ್ವಿ ಫ್ರೀಡಂ ಪಾರ್ಕ್ ಅಲ್ಲಿ. ಅವ್ರಿಗೂ ನ್ಯಾಯ ಸಿಗ್ಬೇಕಂತ ಹೋರಾಟ ಮಾಡಿದ್ವಿ. ಅದು ಆವತ್ತಿನ ಹೋರಾಟ, ಎರಡ್ ಸಾವಿರದ ಹದಿನಾರರ ಹೋರಾಟ. ಈಗ ಮತ್ತೆ ಈಗ ನಾವು ಗೃಹರಕ್ಷಕರ ಬಗ್ಗೆ ಹೋರಾಟ ಮಾಡ್ತಾ ಇದ್ವಿ. ಈ ಗೃಹರಕ್ಷಕರಿಗೆ ಮೂರತ್ತು ಊಟ ಸಿಗ್ತಾ ಇಲ್ಲ, ಇವ್ರಿಗೆ ಸರಿಯಾದ ಕೂಲಿ ಸಿಗ್ತಾ ಇಲ್ಲ. ಇಲ್ಲಿ ಕೊಡ್ತಾ ಇರೋ ನೀವು ಗೌರವಧನ ಆ ಮೂರ್ ತಿಂಗಳ ಸಂಬಳ ಅವ್ರ ಹೊಟ್ಟೆಗೆ ಸಾಕಾಗ್ತಾ ಇಲ್ಲ. ಅದಕ್ಕೆ ನಾವು ನ್ಯಾಯವಾಗಿ ಕೇಳ್ಕೊತಾ ಇದೀವಿ, ನೀವು ಮುನ್ನೂರ ಅರವತ್ತೈದು ದಿನ ಕರ್ತವ್ಯ ಕೊಟ್ಟರೆ ನಮ್ಮ ಪೋಷಕರು ನಾವು ಕೇಳ್ಕೊತಾ ಇದೀವಿ, ನಮ್ಮ ಮಕ್ಕಳು ಬದುಕಕ್ಕೆ ಸಾಧ್ಯ ಆಗುತ್ತೆ. ನೀವು ಮುನ್ನೂರ ಅರವತ್ತೈದು ದಿನ ಕರ್ತವ್ಯ ಕೊಟ್ಟರೆ ನಮ್ಮ ಮಕ್ಕಳು ನಮ್ಗೆ ಊಟ ಹಾಕಕ್ ಸಾಧ್ಯ ಆಗುತ್ತೆ. ನೀವು ಮುನ್ನೂರ ಅರವತ್ತೈದು ದಿನ ಕರ್ತವ್ಯ ಕೊಟ್ಟರೆ ನಮ್ಮ ಮಕ್ಕಳು ಮಾತ್ರೆ ಕೊಡ್ಸಕ್ ಸಾಧ್ಯ ಆಗುತ್ತೆ. ಇವತ್ತೆಲ್ಲ ಬಂದಿರೋದು ಪೋಷಕರು, ನಾವು ಇವತ್ತು ಪೋಷಕರು ಬಂದಿದ್ದೀವಿ. ನಮ್ಮ ನೋಡ್ಕೊಳ್ಳೋರು ಯಾರು? ಪೋಷಕರು ನೋಡ್ಕೊಳ್ಳೋರು ಯಾರು? ನಮ್ಮ ಮಕ್ಕಳು. ಆ ಮಕ್ಕಳಿಗೆ ಇವತ್ತು ಸಂಬಳನೇ ಇಲ್ಲ, ವೇತನ ಇಲ್ಲ, ಹೆಂಗೆ? ಆದ್ರಿಂದ ಸರ್ಕಾರ ಕೇಳ್ಕೊತಾ ಇದೀವಿ, ಏನು ಮಾನ್ಯ ಮುಖ್ಯಮಂತ್ರಿಗಳು ನೀವು ಮನಸ್ಸು ಮಾಡಿದ್ರೆ ಕರ್ನಾಟಕನೇ ಇವತ್ತು ಶಾಂತಿಯುತವಾಗಿರುತ್ತೆ. ನೀವು ಮನಸ್ಸು ಮಾಡಿದ್ರೆ ಇಪ್ಪತ್ತೇಳು ಸಾವಿರ ಜನ ಗೃಹರಕ್ಷಕರು ಕೂಡ ಮುನ್ನೂರ ಅರವತ್ತೈದು ಜನ ಕೊಡೋ ಶಕ್ತಿ ನಿಮ್ಗೆ.